ಯೂಟ್ಯೂಬ್ ನಿಜವಾಗ್ಲೂ ಒನ್ ತೌಸಂಡ್ ವ್ಯೂಸ್ಗೆ ಎಷ್ಟು ದುಡ್ಡನ್ನು ಕೊಡುತ್ತೆ, ಅದೇ ರೀತಿ ಒಂದೇ ಒಂದು ವ್ಯೂಸ್ಗೆ ಎಷ್ಟು ದುಡ್ಡನ್ನು ಕೊಡುತ್ತೆ. ಸೊ ಇದೊಂದು ಏನಂತಂದರೆ ಹೊಸ ಯೂಟ್ಯೂಬರ್ಸ್ಗಳು ಏನು ಬರ್ತಾರಲ್ಲ, ಹೊಸದಾಗಿ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಅವರ ಒಂದು ಮೈಂಡಲ್ಲಿ ತುಂಬ ಒಂದು ಕ್ವಶನ್ಸ್ಗಳು ಬರುತ್ತೆ. ಸೊ ಹಾಗಾದರೆ ಒನ್ ತೌಸಂಡ್ ವ್ಯೂಸ್ಗೆ ಎಷ್ಟು ಕೊರು ಕೊಡುತ್ತೆ ಯೂಟ್ಯೂಬು, ಅದೇ ರೀತಿ ಒಂದು ವ್ಯೂಸ್ಗೆ ಎಷ್ಟು ಯೂಟ್ಯೂಬ್ ದುಡ್ಡನ್ನು ಕೊಡುತ್ತೆ. ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಲೈವ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋಸನ್ನು ನೋಡಿ, ಅಂತಂದರೆ ಕೊನೆವರೆಗೂ ನೋಡೋದನ್ನು ಮರಿಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗಿರುವಂಥ ವಿಡಿಯೋ ನಿಮಗೆ ಇದು. ಯಾಕಂತಂದರೆ ನಾವು ಅದ್ರ ಬಗ್ಗೆ ತಿಳ್ಕೊಂಡಷ್ಟು ಬೆಸ್ಟ್. ಯಾಕಂತಂದರೆ ತಿಳ್ಕೊಳ್ಳೋದ್ರಿಂದ ಏನಾಗತ್ತಪ್ಪ ಅಂತಂದರೆ ಅದರ ಪ್ರಕಾರ ನಾವು ಕೆಲಸ ಮಾಡ್ಬೋದು, ಅದರಿಂದ ಡಾಲರ್ಸ್ಗಳು ಜಾಸ್ತಿನ ನಾವು ಮಾಡ್ಬೋದು. ಹಾಗಂತಂದರೆ ಎಷ್ಟು ಕೊಡುತ್ತೆ ಏನು, ವಿಡಿಯೋನ ಕಂಪ್ಲೀಟಾಗಿ ನೋಡೋದನ್ನು ಮರಿಬೇಡಿ. ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಏನಂತಂದರೆ ನನ್ನ ಒಂದು ಚಾನಲ್ ಆಲ್ರೆಡಿ ಮಾನಿಟೈಸೇಷನ್ ಇದೆ, ಒಂದು ಚಾನಲ್. ಸೊ ಈ ಚಾನಲ್ ಅಲ್ಲ, ಇನ್ನೊಂದು ಚಾನಲ್. ಸೊ ಆ ಚಾನಲ್ನ ಓಪನ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ, ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಸೊ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಹೋಗೋಣ, ಅಲ್ಲಿ ನೋಡೋಣ ಯಾವ್ಯಾವ ಒಂದು ಅಂದರೆ ತೌಸಂಡ್ ವ್ಯೂಸ್ಗೆ ಎಷ್ಟು ದುಡ್ಡು ಬಂದಿದೆ ಅಂತ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನನ್ನ ಒಂದು ಚಾನಲನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದು ಆಲ್ರೆಡಿ ಮಾನಿಟೈಸೇಷನ್ ಇದೆ. ಸೊ ಇಲ್ಲಿ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಕಂಟೆಂಟ್ಗೆ ಬರ್ತೀನಿ. ಸೊ ನಿಯರೆಸ್ಟ್ ತೌಸಂಡ್ ಆಗಿರುವಂಥ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಸೊ ತೌಸಂಡ್ ಇಲ್ಲಿ ಆಲ್ಮೋಸ್ಟ್ ಟೂ ತೌಸಂಡ್ ಇದೆ. ಸೊ ಅದು ಬೇಡ. ಸೊ ಆಲ್ಮೋಸ್ಟ್ ನಮಗೆ ತೌಸಂಡ್ ಆಗಿರುವಂಥ ಒಂದು ವಿಡಿಯೋ ಬೇಕು ನಮಗೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಣ. ಸೊ ಇಲ್ಲಿ ಒಂದು ಇಪ್ಪತ್ತೈದು ಸಾವಿರ ವ್ಯೂ ಆಗಿದೆ, ಬೇಡ, ಅದನ್ನೇ ತೊಗೊಳ್ಳೋಣ. ಒಂದು two thousand near by two thousand view ಆಗಿದೆ ಅಲ್ವಾ. ಸೊ ಅದರದ್ದು ಅನಾಲಿಟಿಕ್ಸ್ ಮೇಲೆ ಹೋಗೋಣ. ಸೊ ಅನಾಲಿಟಿಕ್ಸ್ ಮೇಲೆ ಹೋಗಿ ಆದ ಮೇಲೆ ಅಲ್ಲಿ ನಿಮಗೆ ಡೈರೆಕ್ಟಾಗಿ ಓಪನ್ ಆಗಿ ಬಿಡುತ್ತೆ. ಸೊ ಇಲ್ಲಿ ನೋಡ್ಬೋದು, ಟೂ ಕೆ ವ್ಯೂಸ್ ಆಗಿದೆ. ನಮಗೆ ಎಷ್ಟು ಸಿಕ್ಕಿದೆ, ಪಾಯಿಂಟ್ ತ್ರೀ ಸಿಕ್ಸ್ ಏನಾಗಿದೆ ನಮಗೆ ರೆವಿನ್ಯೂ ಅಲ್ಲಿ ಜನರೇಟ್ ಆಗಿದೆ. ಹಾಗಂತಂದರೆ ಇಲ್ಲಿ ನೀವು ಕೌಂಟ್ ಮಾಡ್ಕೋಬೋದು ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಯೂಟ್ಯೂಬ್ ನಮಗೆ ದುಡ್ಡು ಕೊಡುತ್ತೆ ಅಂತ. ಸೊ ಬಟ್ ಇದರಲ್ಲಿ ಸಮ್ ಚೇಂಜಸ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಂತಂದರೆ ಬೇರೆ ಬೇರೆ ಕ್ಯಾಟಗರಿ ಮೇಲೆ ಒಂದು ಯೂಟ್ಯೂಬ್ ಏನಾಗುತ್ತಪ್ಪ ಅಂತಂದರೆ ದುಡ್ಡನ್ನು ಕೊಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ಫೈನಾನ್ಸ್ಗೆ ಇದೇ ಎರಡು ಸಾವಿರ ವ್ಯೂಸ್ ಬಂದಿದೆ, ಆಲ್ಮೋಸ್ಟ್ ಒಂದು ಟೂ ಡಾಲರ್ವರೆಗೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಬಂದಿರೋದು. ಬಟ್ ಇದೇನಂತಂದರೆ ನಮಗೆ ಇಲ್ಲಿ ದುಡ್ಡು ಬರೋದು ಏನಪ್ಪ ಅಂತಂದರೆ ನಮಗೆ ದುಡ್ಡು ಸಿಗೋದು ಏನಂತಂದರೆ ಕ್ಯಾಟಗರಿ ಬೇಸಿಸ್ ಮೇಲೆ ದುಡ್ಡು ಇಲ್ಲಿ ಜನರೇಟ್ ಆಗುತ್ತೆ. ಸೊ ನಮಗೆ ದುಡ್ಡು ಸಿಗ್ಬೇಕಂತಂದರೆ ನಾವೇನು ಮಾಡಬೇಕು, ಆ ಒಂದು ಕ್ಯಾಟಗರಿಯನ್ನು ಹಿಡ್ಕೋಬೇಕಾಗತ್ತೆ. ಸೊ ಕ್ಯಾಟಗರೀಸ್ ಮೇಲೇ ನಮಗೆ ದುಡ್ಡು ಸಿಗೋದು. ಸೊ ಸುಮ್ಮನೆ ಯಾವುದೋ ಒಂದು ಕ್ಯಾಟಗರೀಸ್ಗೆ ಎಲ್ಲ ಸೇಮ್ ಆಗಿ ದುಡ್ಡು ನಮಗೆ ಇಲ್ಲಿ ಸಿಗಲ್ಲ. ಸೊ ಫೈನಾನ್ಸ್ ಆಗಿರ್ಬೋದು, ಟೆಕ್ ಆಗಿರ್ಬೋದು, ಇನ್ಫಾರ್ಮೇಷನ್ಸ್ ಒಂದು ಚಾನಲ್ಸ್ ಆಗಿರ್ಬೋದು, ಎಜುಕೇಷನ್ ಚಾನಲ್ಸ್ ಆಗಿರ್ಬೋದು. ಸೊ ಈ ರಿಲೇಟೆಡಲ್ಲಿರುವಂಥ ಒಂದು ಅಷ್ಟು ಚಾನಲ್ಸ್ಗಳು ಏನಿರುತ್ತಪ್ಪ ಅಂತಂದರೆ ಅವರಿಗೆ ಸ್ವಲ್ಪ ಜಾಸ್ತಿ ಸಿಗುತ್ತೆ ದುಡ್ಡು. ಸೊ ಅದರಿಂದಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಾವೊಂದು ಟೆಕ್ ರಿಲೇಟೆಡ್ ಆಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ಸೊ ಈ ರೀತಿಯಾದಂಥ ಒಂದು ಫೈನಾನ್ಸ್ ರಿಲೇಟೆಡ್ ಆಗಿರ್ಬೋದು. ಸೊ ಈ ಒಂದು ಕೆಟಗರೀಸನ್ನು ನಾವು ಅಂದರೆ ಹಿಡ್ಕೊಂಡು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ವೀಡಿಯೋಸ್ ಮಾಡಿದ್ವಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ದುಡ್ಡು ನಮಗೆ ಜಾಸ್ತಿ ಸಿಗುತ್ತೆ. ಸೊ ನಿಮಗೆ ಗೊತ್ತಾಗಿರ್ಬೋದು, ನಾನು ಲೈವ್ ಆಗಿ ತೋರಿಸಿದ್ದೀನಿ ಒಂದು ತೌಸಂಡ್ ವ್ಯೂಸ್ಗೆ ಎಷ್ಟು ದುಡ್ಡು ಯೂಟ್ಯೂಬ್ ಕಡೆಯಿಂದ ಬರುತ್ತೆ. ಸೊ ಅದೇ ರೀತಿ ತೌಸಂಡ್ ವ್ಯೂಸ್ಗೆ ಎಷ್ಟು ಬರ್ತಾ ಇದೆ ಅಂದಾದಮೇಲೆ ಒಂದು ವ್ಯೂಸ್ಗೆ ದುಡ್ಡು ಎಷ್ಟು ಬರುತ್ತೆ? ಚಾನ್ಸೇ ಇಲ್ಲ ಒಂದು ವ್ಯೂಗೆ ದುಡ್ಡು ಬರುವಂಥದ್ದು. ಸೊ ಅದಕ್ಕೋಸ್ಕರ ಜಸ್ಟ್ ಒಂದು ಲೈವ್ ಆಗಿ ನಿಮಗೆ ತೋರಿಸಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.